ಈರಮ್ಮಕ್ಕ, ಅಯ್ಯ ಬಾರ ಯವ್ವ, ಭಾಗ್ಯವ್ವ ಬಾ. ಏನವ ಅಕ್ಕ, ನಿನ್ನಂತ್ರ ಸಂಜೆ ಮುಂದೆ ಆನಿಕಲ್ ಮಳಿ ಆತ ಯವ್ವ ಕೊಪ್ಪಳದಾಗ. ನಮ್ಮೂರಾಗ ಏನು ಹಚ್ಚಿ ಹೊಡಿತ್ ಬಿಡು ಮಳಿ. ರಮ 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 ಒಂದ್ 2 ತಾಸು. ಅದ್ರಾಗ ಒಮ್ಮೆ ಎರಡೆರಡು ನಿಮಿಷಕ್ಕೊಮ್ಮೆ ಆಣಿಕಲ್ ಮಳಿನೂ ಬಂತು. ಚಲೋ ಆತು ಅಂದ್ರೆ ನಿನ್ನ ಮಳಿ ಹೌದಿಲ್ಲ. ಆದ್ರೂ ಇವತ್ತು ಮಳಿ ಐತೆ ಇಲ್ಲ ನಂಗೆ ಮುಂಜಾನೆ ಬಿಸಿಲು ಐತ್ ನೋಡ್ಯವ. ಏನಂತಿ ಬೇ ಅಕ್ಕ? ಹ್ಞೂ ನಯವ್ವ, ನಾನಂತ್ರು ಅಂದ್ರೆ ನಾನು ರೀ ವಿಶಾಲಾಕ್ಷಿ ಮಾತಾಡಕತ್ತಿರೋದು. ನಾ ಹುಡ್ದಾಗಿದ್ದನು ನಾ ಆಣಿಕಲ್ ಮಳೆ ನೋಡಿರಲಿಲ್ಲ. ನಂಗೆ ಭಾಳ ಆಸೆ ಇತ್ತು ಆಣಿಕಲ್ ತಿನ್ಬೇಕಂತ ಹೇಳಿ. ನೆಲಕ್ಕೆ ಬಿದ್ದಿದ್ದನ್ನು ಆರ್ಸ್ಕೊಂಡು ತಿನ್ನಕತ್ತಿದ್ರು, ಬಟ್ ನಂಗದು ಆಗಲಿಲ್ಲ, ಅಷ್ಟು ನನ್ನ ಕೈಲಿ ಆಗಲಿಲ್ಲ. ಬಟ್ ಮುಟ್ಟಿದೆ, ನೋಡಿದೆ ಆಣಿಕಲ್ ಹೆಂಗಿರ್ತಾವ ಅಂತೇಳಿ. ಇಷ್ಟು ಹುಟ್ಟಿ ಇಷ್ಟು ವರ್ಷ ಆದ್ರೂ ನಾನು ಒಂದಿನಕ್ಕೂ ನೋಡಿರಲಿಲ್ಲ. ಆಣಿಕಲ್ ಮಳೆ ಆಗ ಮುಂದಾಗ ಗುಡುಗು ಸಿಡ್ಲು ಬರ್ತಾವ ಅಂತ ಹೇಳಿ ನಮ್ಮ ಮನ್ಯಾಗ ಬಾಗ್ಲಾಕಿ ಒಳಗೆ ಕೂರಿಸ್ಬಿಡ್ತಿದ್ರು. ಇಲ್ಲ ಅಂದ್ರೆ ಹೆಂಗಾಗದಂದ್ರೆ ನಾ ಎಲ್ಲೇ ಹೋಗಿರ್ತಿದ್ದೆ ಬೇರೆ ಊರಿಗೆ, ನಮ್ಮ ಊರೊಳಗೆ ಆಣೆಕಲ್ ಮಳೆ ಆಗಿರ್ತಿತ್ತು. ಇಲ್ಲ ಅಂದ್ರೆ ನಾನು ಯಾವ ಊರಾಗ ಇರ್ತೀನಿ ಆ ಊರಾಗ ಒಟ್ಟ ಆಣೆಕಲ್ ಮಳೆ ಆಗಿರಲಿಲ್ಲ. ಫಾರ್ the first time ನಿನ್ನೆ ನಮ್ಮ ಊರಾಗ ಒಳ್ಳೆ ಆಣೆಕಲ್ ಮಳೆ ಆಯಿತು ರೀ. ನೋಡಿದೆ, ಭಾರಿ ಅಂದ್ರೆ ಭಾರಿ ಸಮಾಧಾನ ಆಯ್ತು. ಹ್ಞೂ ಎಂತ ಆಣೆಕಲ್ ಮಳಿಯವ ನಿನ್ನಂತ್ರ ಬಿಡ, ಹೊಚ್ಚಿ ಬಿಡಿಸ್ತು ಮಳಿ. ಏನ ನೀನು ಎಲ್ಲ ಊರಾಗ ಆಗಿತ್ತ, ನಮ್ಮ ಊರಾಗ ಆಗಿದ್ದಿಲ್ಲ. ನಿನ್ನೆ ಕೊಪ್ಪಳ ಮಾತ್ರ ತಣ್ಣಗಾತು ಕೊಪ್ಪಳ ಜಿಲ್ಲಾ. ಏನಂತೀವ ಯಕ್ಕ? ಮಳಿದ್ರಕಿನ್ನ ಹೆಚ್ಚಿನ ಸುದ್ದಿ ಐತೆ ಯವ್ವ. ಮೊನ್ನೆ ಮನ್ಯಾಗ ಮನ್ಯಾಗನ ಒಳಗ ಇವ್ರ ಗುಟ್ ಗುಟ್ಟಾಗಿ ತಾಳಿ ಕಟ್ಸಿದ್ರು ನೋಡು ಆ ಹುಡುಗಿಗೆ. ಯಾರಂದ್ರ ನಮ್ಮ ಕಳ್ಕೊಂಡ್ಕೊಡೋನ್ ಮಗಳು ಜ್ಯೋತಿ, ಅದು ಬೊಸರೈತಂತೆ ಯವ್ವ. ಹೌದಾ? ಏನು ಹೇಳ್ತೀವಿ ಅಕ್ಕ? ಈಗ ಒಂದು ಮದುವೆ ಆಗಿ ಒಂದು 4-5 ತಿಂಗಳಾಗೈತನೆ? ಹ್ಞೂ ಆಗೈತಿ. ನೋಡು, ಅದು ಅಕ್ಕಿಕಿನ ಮುಂಚೆಕನ ಅವ್ರ ತಂಗಿದಾಗಿತ್ತ ಯವ್ವ. ಒಂದು 3-4 ತಿಂಗಳ ಮುಂಚೆಕನ ಆ ಹುಡುಗಿದಾಗಿತ್ತು ಅನ್ಸತ್ತ ತಂಗಿದು, ಆಮೇಲೆ ಇಕ್ಕಿದಾಗೈತಿ. ಹಾಂ, ಅವ್ರ ಅಣ್ಣಂದೂ ಆಗೈತಿ. ಅವ್ರ ತಂಗಿ ಒಟ್ಟು ಏನ ಎರಡು ಮದುವೆ ಮುಕ್ಕಟ್ಟಾಗ್ಯಾವ, ಆಮೇಲೆ ಇಕ್ಕಿದಾಗೈತಿ. ಈಕೆ ಬಸರಾಗ್ಯಾಳ, ಅವ್ರಾಗಿಲ್ಲನ? ಮತ್ತೆ ಆಕಿ ಗಂಡಂತೂ ಮೂರು ಹೊತ್ತು ಮನ್ಯಾಗ ಇರ್ತಾನೆ, ಇವ ಎಲ್ಲೂ ಹೋಗೋದಿಲ್ಲ. ಮತ್ತೆ ಹಂಗೆ ಮೂರು ಹೊತ್ತು ಮನ್ಯಾಗ ಕುಂತ್ರೆ ಮಕ್ಕಳಲ್ಲಾರ್ದು ಇನ್ನೇನಕ್ಕವು? ಕೊರೋನಾದಾಗ ನೋಡಿ ಇಲ್ಲ? ಅಯ್ಯ ನೀನು 14 ವರ್ಷ 15 ವರ್ಷ ಆಗಿತ್ತು ಮಕ್ಕಳಾಲಾರ್ದ. ಮಕ್ಕಳು ಅವು ದೊಡ್ಡ ದೊಡ್ಡ 15 ವರ್ಷದ ಮಕ್ಕಳಿದ್ದು ಮತ್ತೆ ಬಸರಾದ್ರು. ಮತ್ತೆ ಅವಾಗ ಮೂರು ಹೊತ್ತು ಎಲ್ಲರೂ ಮನೆಗೆ ಇರಲ್ಲ, ಮತ್ತೇನಕ್ಕ ಹಿಂಗಾಗದು? ಬಿಡ ನೀನು ಬಿಡಾಡಿ, ನಿಂದು ಬಾರಿ ನಿಂದು ಅಲ್ಲ. ಮತ್ತೆ ಆಗ್ಲಿ ಬಿಡು, ಏನಾತು?
ಇಲ್ಲ ಬೇ, ಕರೆ ಹೇಳಕತ್ತೀನಿ ನಾನು. ನನಗೆ ಗೊತ್ತಿರಂಗನ ಭಾಳ ಮಂದಿ, ಒಬ್ರಿಬ್ರಲ್ಲ. ಆಗ್ಲೇ ಮಕ್ಳು ಬ್ಯಾಡ ನಮ್ಗೆ ಒಂದೊಂದೇ ಇರ್ಲಿ ಅಂತಂದು ಮಾಡ್ಕೊಂಡಿದ್ರು ನೋಡು. ಆ ಕೊರೋನಾದಾಗ ಏನಾತ ಏನ ಗೊತ್ತಿಲ್ಲ. ಒಂದು 15 ವರ್ಷ, 14 ವರ್ಷದ ಮಗು ಇರ್ತಿತ್ತ, ಆಗ್ಲೇ ದೊಡ್ಡದು. ಮತ್ತು ಇವರು ಹೋಸ್ರು ಹಡೆಯರ್ದೊಂದು ಸೀಸನ್ ಆತ ಇವ. ಅವಾಗ ಕೊರೋನಾದ ಲಾಕ್ಡೌನ್ ತೆಗೆದು ನೋಡು, ಯಾರನ್ನಾರ ಕೇಳು, ಬಸ್ರದೀವಿ ಬಸ್ರದೀವಿ ಅದ ಅವಾಗ. ಆಮೇಲೆ ಅದಾದ್ಮ್ಯಾಗನು ಮತ್ತೆ ಒಂದಿಷ್ಟು ದಿನ ನಿಂತಿತ್ತು. ಈಗ ಏನ್ ಬಿಡಿ, ಈಗ ಮತ್ತೆ ಎಲ್ಲ ಸಹಜ ಸ್ಥಿತಿಗೆ ಬಂದ್ಬಿಡೈತೆ ಎಲ್ಲ. ಅಲ್ಲೋಡಲ್ಲಿ, ಅಲ್ಲೋಡಲ್ಲಿ, ಲಕ್ಷ್ಮಕ್ಕನ ಮಗಳು ಹೊಂಟಾಳ. ಶಶಿ, ಏನ ತಂಗಿ, ಯಾವಾಗ ಬಂದಿದ್ದಿ? ಮೊನ್ನೆ ಬಂದಿನ್ರಿ ಅಮ್ಮಾರ. ಆರಾಮದಿರಿ? ಹ್ಞೂನವ್ವ, ಆರಾಮದೀವಿ. ನೀನೇನು ಮಾತಾಡ್ಸ್ಲಾರ್ದಂಗ ಕುಂಡಿ ತಿರ್ಕೊಂಡು ಹೊಂಟಿದಿ? ಯಾಕವ್ವ, ಎಲ್ಲಿಗೆ ಹೊಂಟಿದ್ದಿ? ಏನಿಲ್ಲಮ್ಮ, ಜ್ಯೋತಿ ಮನೆಗೆ ಹೊಂಟಿದ್ದೆ, ನನ್ನ ಗೆಳತಿ ಮನೆಗೆ. ಯಾರು? ಆ ಕಳ್ಕೊಂಡ್ ಮಗಳ ಆಕೆ ಇದಾಳಲ್ಲ ಜ್ಯೋತಿ ದೊಡ್ಡಕ್ಕಿ, ಆಕೆ ಆಕಿ ಮನೆಗೆ ಹೊಂಟಿಯ? ಹಾ, ನಿನಗೆ ಅಳತೇನ ಬಸ್ರದ ಅಂತಲ್ಲ ಯವ್ವ? ಹೌದಮ್ಮ, ನಂಗೆ ಗೊತ್ತಿಲ್ಲ. ಹಂಗ ಫೋನ್ಯಾಗ ಬಾ ಮಾತಾಡ್ಬೇಕು ಅಂದ್ಲು. ನಾನು ಊರಿಗೆ ಬಂದಿನ, ನಾನೇ ಹಚ್ಚಿದ್ನಿ ಬಿಡು. ಬಾ ಮಾತಾಡ್ಬೇಕು ಮನೆ ಹತ್ರ ಅಂದ್ಲ, ಅದಕ್ಕೆ ಹೊಂಟಿದ್ದೆ. ಅಲ್ಲಿ ಎಲ್ಲಿ ಹೊಂಟಿದ್ದಿ? ಅತ್ಲಾಗ ಎಲ್ಲೈತಿ ಈಗ ನಿನಗೆ ಗೆಳತಿ ಮನಿ? ಈಗ ಇತ್ಲಾಗೈತಿ. ಆಕೆ ಅವ್ರ ಅಪ್ಪನ ಮನೆಗಿಲ್ಲ. ಆಕೆ ಆಕಿ ಗಂಡ ಬ್ಯಾರೆ ಮನೆ ಮಾಡ್ಕೊಂಡು, ಅಂದ್ರ ಅವ ಇವ ಇದ್ನಲ್ಲ, ಆ ಲಾಯರ್ ಹಿರಿ ಮಾಡ್ತಿದ್ ನೋಡು ಮೊದ್ಲು, ಅವ ಯಾರ ರಾಮಮೂರ್ತಿ ಅಂತ ಇದ್ನಲ್ಲ, ಅವನ ಮಗ ಅದಾನಲ್ಲ ರಾಘವೇಂದ್ರ, ಅವನ ಮದುವೆಗಳಾಕಿ ಇತ್ಲಾಗೈತೆ ಅವ್ರ ಮನಿ. ಅತ್ಲಾಗ ಇಲ್ಲ ಕಿತ್ತವ್ರ ಮನ್ಯಾಗ. ಆಮೇಲೆ ಅತ್ಲಾಗ ಯಾರು ಇಲ್ಲೂ ಇಲ್ಲ ಅವರು. ಅವ್ರ ಅಪ್ಪ, ಅವ್ರ ಸಣ್ಣವರೆಲ್ಲರೂ ಇತ್ಲಾಗ ತೋಟದ ಮನೆ ಕಡೆಗೆ ಅದಾರ ಅವ್ರು. ಹೌದನಮ್ಮ, ನಂಗೆ ಗೊತ್ತಿದ್ದಿದ್ದಿಲ್ಲ ನೋಡಮ್ಮ. ಆತಾಳಮ್ಮ, ಈಚೆ ಕಡೆಗೆ ಹೋಗ್ತೀನಿ. ಮತ್ತೇನಮ್ಮ, ಆಕಿಕಿನ ಮುಕ್ಕಟ್ಟ ನಿಂದ ಮದುವೆ ಆಗಿತ್ತು, ಮತ್ತೇನ್ರ ವಿಶೇಷ ಐತನ? ಇಲ್ಲಮ್ಮ, ಏನೂ ಇಲ್ಲ. ಆತ್ ಬಿಡವ. ಅಲ್ಲ, ನಿನ್ನ ಗೆಳತಿ ಕಟ್ ಮದುವೆ ಅದಕ್ಕೆ ಜೋರದಾಳ, ಪಾಸ್ಟ್ ಹೊಂಟಾಳ, ನೀನು ಹಿಂದೆ ಅದಿಯಲ್ಲ. ಹ್ಞೂ ಅಮ್ಮ, ನಮ್ಮ ಕೈಯಾಗ ಏನೈತಮ್ಮ, ಎಲ್ಲ ಭಗವಂತನ ಕೈಯಾಗೈತಿ. ನಾವರ ಏನು ಮಾಡ್ಬೇಕು? ಅಯ್ಯ, ಹಂಗಂದ್ರೆ ಹೆಂಗ ನೀನು? ಹಂಗಂದ್ರೆ ಹೆಂಗ? ನಿಮ್ಮ ಕೈಯಾಗೂ ಇರ್ತೇವ, ನಿಮ್ಮ ಕೈಯಾಗೂ ಇರುತ್ತ ನೋಡು. ಒಂದ್ ನಾಲ್ಕು ದವಾಖಾನಿಗೆ ತೋರ್ಸು, ನಾಲ್ಕು ಕಡೆಗೆ ಏನಂತಾರ ಏನು ಕೇಳು. ಯಾಕೆ ನೋಡು, ಭಾಳ ವರ್ಷ ಆತು. ಕೇಳವ ಕೇಳು, ಹಂಗೆ ಬಿಟ್ಕೋಬಾರ್ದವ. ಈಗಿನ ಕಾಲದಾಗ ತಿನ್ನೋ ಕೂಳು ಮೈಗೆ ಹತ್ತದಿಲ್ಲ. ಅದಕ್ಕೆ ಅದು ಬೇಕಾರ ನಮ್ಮ ತಮ್ಮನ ಮಗನ ಹೆಂಡತಿಗೂ ಆಗಿದ್ದಿಲ್ಲ ಒಂದು 4-5 ವರ್ಷ. ಆಕಿನೂ ಎಲ್ಲೇ ಮಂಗಳೂರಾಗ ತೋರ್ಸ್ಕೊಂಬಂದ ಮ್ಯಾಗ ಮತ್ತು ಹಂಗ ಹಿಂದ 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 ನಿಂತು. ಮತ್ತು ನೋಡ್ತೀಯನು, ಹೊಕ್ಕಿಯನು, ಅಡ್ರೆಸ್ ಕೊಳ್ಳೇನು? ಹ್ಞೂನಮ್ಮ, ಈಗ ನನ್ನ ಗೆಳತಿ ಮನೆಗೆ ಹೋಗಿ ಬಂದು ಆಮೇಲೆ ಅವ್ನು ಕರ್ಕೊಂಬಂದು ಇಸ್ಕೊಂತೀನಂತ. ಈಗ ಹೋಗಿ ಬರ್ತೀನಮ್ಮ. ಆಕೆ ಕಾಯ್ತಿರ್ತಾಳೆ. ಆತಾಳವ, ಹೋಗ್.
ನಿನಗೆ ಯಾಕೆ ಬಿಡ್ಬೇ ಅಕ್ಕ, ಸುಮ್ನಿರು. ಅವ್ರು ಬೇಕಾದ್ರೆ ಅವ್ರು ಬಂದು ಕೇಳ್ತಾರವ, ನೀನು ಊರು ಹೊಸ ಬರೀ ಘನ ಮಾಡಕ್ ಬಿಡು. ಅಯ್ಯ ಸುಮ್ನಿರಲೆ, ಅದ್ರಾಗ ಏನೈತಿ? ನಮ್ಗಾರ ಏನ್ ಕೆಲಸವ? ಉಂಡ ಮ್ಯಾಗ ಮಕ್ಕೊಂಡಿಯಾ ನಿದ್ದೆ ಬರುದಿಲ್ಲ. ಮಧ್ಯಾಹ್ನ ಮಧ್ಯಾಹ್ನ ಮಕ್ಕೊಂಬಿಟ್ರೆ ರಾತ್ರಿ ನಿದ್ದೆ ಬರುದಿಲ್ಲ. ಇನ್ನೇನು ಮಾಡ್ಬೇಕು ಮತ್ತೆ? ಓಣ್ಯಾಗ ಕುಂತ್ಕೊಂಡು ಹೋಗಾರ್ನ ಬರಾರ್ನ ಹಿಂಗಳೆ ಯಾಡ್ಸ್ ಕೈ ಬಿಡ್ಬೇಕು. ನಮಗೂ ಒಂದಿಟ್ಟು ಹೊತ್ತರ ಕಳಿತೈತಿ, ಇಲ್ಲ ಅಂದ್ರೆ ರಾತ್ರಿ ನಿದ್ದೆ ಬರುದಿಲ್ಲ. ಯವ್ವ ಹಾಳಾಗ್ ಹೋಲಿ. ಯಾಕ ಅಲ್ಲಿ ಬಿಡವ. ಬರ್ತೀಯನ ಮತ್ತೆ ಗೌಡ್ರ ಮಗಳು ಮಾತಾಡ್ಸ್ಕೊಂಬರನು? ಏ ತೆಗಿ ತೆಗಿ, ಏನಾಗೋದಲ್ಲ ಚಿತ್ರಲ್, ಆಕಿನ್ಯಾ ಮಾತಾಡ್ಸ್ಕೊಂಬರ್ತೀಯ? ಮೊದ್ಲು ಒಂದ್ ಗಂಡನ ಮದುವೆಗಿದ್ಲ, ಅವನ ಜೊತೆ ಸಂಸಾರ ಮಾಡಕತ್ತಿದ್ಲ. ಏನ್ ಅವ್ನ್ ಹುಟ್ಟೈತ ಏನು ಈಗ ಯಾಣೆ ಗಂಡ ಹುಟ್ಟೈತ ಅದ ಯಾರಿಗೂ ಗೊತ್ತಿಲ್ಲ. ಮತ್ತ ಅವಾಗ ಒಂದಿಷ್ಟು ದಿನ ಮನ್ಯಾಗ ಬಂತ ಅವ್ರ ಮನ್ಯಾಗ ಒಂದಿಷ್ಟು ದಿನ ಇದ್ಲು. ಅವಾಗ ಯಾರನಾರ ಮತ್ತೆ ನೋಡ್ಕೊಂಡಿದ್ಲ, ಯಾವನ್ ಹಿಂದ್ ಹೋಗಿದ್ಲ ಅಂತ ಯಾರಿಗ್ ಗೊತ್ತು? ಯಾರ ಕೂಸನ್ನದ ಯಾರಿಗೂ ಗೊತ್ತಿಲ್ಲ ಬಿಡ. ಅದು ಏನ್ ಮಾಡ್ತಿ, ಹೋಗಿ ಮಾತಾಡ್ಸಿ ಮಾನೆಲ್ಲ ಮರ್ಯಾದಿಲ್ಲ. ಬಾಬಾ ನಾವ್ ಚಕ್ಕ ವಚ್ಚಿಯಾರ ಆಡೋನು, ಯಾಕ ಒಂದಿಟ್ಟು ಮಾಡೋನು ಆದಂಗಾಗೈತಿ. ಬಾ, ಒಟ್ಟ ಆಡೇ ಇಲ್ಲ, ಚಕ್ಕ ವಚ್ಚಿ ಆಡೋಣ ಬಾ. ನಡಿಬೇಕ ನಡಿ.
ಹೌದಲ್ಲ, ಈಕಿ ನನ್ನ ಹತ್ರ ಚಂದಾಗ ಇದ್ದಿದ್ದಕ್ಕಿಂತ ಒಂದಿಷ್ಟು ದಿನ ಇಷ್ಟ ಇಲ್ಲ ಅಂತ ನನ್ನಿಂದ ದೂರಿದ್ಲು. ಒಂದಿಷ್ಟು ದಿನ ಏನೇನೋ ರಗಳೆ ಆತು. ಒಂದು ಎರಡು ಮೂರು ಸರಿಗೆ ಹಿಂಗೆ ಮಕ್ಕಳಾಗ್ಬಿಡ್ತಾವ. ಇಲ್ಲ, ಇದ್ರಾಗ ಏನೋ ಐತಿ. ಇಲ್ಲ, ಖರೇನ ಈ ಮುದುಕಿಯಾರು ಮಾತಾಡಿದ್ದು ಖರೆ ಇರ್ಬೋದು. ಜ್ಯೋತಿ ಹೊಟ್ಟೆಗಿರೋ ಮಗು ನನಗೂ ಯಾಕ ನಂದಲ್ಲ ಅನ್ಸಕತ್ತೈತಿ. ಅದು ಹೆಂಗ ನನ್ನ ಜೊತೆ ಒಟ್ಟ ಚಂದಗನ ಇಲ್ಲಿಕಿ ಬಾಳೆನ ಮಾಡಿಲ್ಲ ಚಂದಗ, ಹೆಂಗಾಗ್ಬಿಡ್ತಾವು? ಹಾಂ, ಇಲ್ಲ ಖರೇನ ಜ್ಯೋತಿ ಹೊಟ್ಟೆನ ಕೂಸು ನಂದಲ್ಲ, ಅಲ್ಲದು ಸುಳ್ಳ. ಯಾವಂಗ ಬಸರಾಗಿ ಆ ಕೂಸು ನಂದಂತ ಹೇಳಿ ನನ್ನ ತಲೆ ಕಟ್ಟಕತ್ತಾಳ. ನಾನು ಇದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ. ಆ ಕೂಸನ್ನ ತಗಸಂದ್ರ ತಗ್ಸಕ್ಕೂ ತಯಾರಿಲ್ಲ. ಭಾಳ ಮಾಡಕತ್ತಾಳ ಈಕಿ. ಮಾಡ್ತೀನಿ ಈಕಿಗೆ. ಇಷ್ಟು ದಿನ ನನ್ನ ತಾಳ್ಮೆ ನೋಡ್ಯಾಳ, ಇನ್ನು ಮ್ಯಾಗ ನನ್ನ ಸಿಟ್ಟು ನೋಡ್ತಾಳ. ನಾನೇನು ಈ ವಿಷಯ ಇಷ್ಟಕ್ಕೆ ಬಿಡೋದಿಲ್ಲ. ಮತ್ತು ಒಂದು ರೂಪಾಯಿನೂ ನಂಗೆ ಸಿಗ್ಲಾರ್ದಂಗೆ ಮಾಡ್ಯಾಳ. ಅಲ್ಲಿ ನೋಡಿದ್ರೆ ಸಾಲಗಾರ ಬೇರೆ ನನ್ನ ಕುತ್ತಿಗೆ ಮ್ಯಾಗ ಕೂತಾರ. ನಾನು ಹೋಗಿ ದುಡ್ಡು ತಿನ್ನಂಗಾಗೈತಿ. ಆರಾಮ್ ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕೂ ಬಿಡ್ವಳ್ಳು, ಮನ್ಯಾಗ ಇರ್ವಕ್ಕೂ ಬಿಡ್ವಳ್ಳು. ನಾನು ಏನೇನೋ ಅನ್ಕೊಂಡು ಈಕಿನ ಮದುವೆ ಆದ್ರ ಈಕಿ ನನ್ನನ್ನು ಮೋಸ ಮಾಡಿ ಬ್ಯಾರನ್ ಜೊತೆ ಚಕ್ಕಂದ ಆಡಕತ್ತಾಳ ಅನ್ಸತ್ತ. ಹಾಂ, ಇನ್ನೇನು, ಅದಕ್ಕೆ ನೀವು ಮೂರು ಹೊತ್ತು ಕೆಲ್ಸಕ್ಕೆ ಹೋಗು ಕೆಲ್ಸಕ್ಕೆ ಹೋಗು ಅಂತ ಹೊರಗೆ ಹಾಕ್ತಾಳನ್ನ. ನಾ ಇಲ್ಲಿ ಹೊರಗೆ ಬರ್ತಿದ್ದಂಗನ ಅಲ್ಲಿ ಯಾವನ್ ಬರ್ತಾನ ಏನ. ಬಡದಲ್ಲಿಕ್ಕಿನ ಬುಡದಲ್ಲಿಕ್ಕಿನ ವಾಪಸ್ ಮನೆಗೆ ಹೋಗ್ತೀನಿ ನಾನು. ಈಕಿ ಕಳ್ಳಾಟ ಏನನ್ನೋದು ಇವತ್ತು ಗೊತ್ತಾಗ್ಲೇಬೇಕು ನನಗೆ. ಮನೆಗೆ ಹೋಗ್ತೀನಿ.
ಅಯ್ಯ ಅದೇನು ಅಲ್ಲೇ ನಿಂತಲ್ಲ, ಬಾ ಗೇಟ್ ತಕೊಂಡು ಒಳಗ. ಅದು ಟೈಟ್ ಐತಿ, ಒಬ್ರು ಬಂದ ತಕ್ಷಣ ಹಿಂದೆ ಮುಚ್ಕೊಂಡ್ಬಿಡುತ್ತ. ಒಳಗ್ ಬಾ ವಿನಯ್.
ಹಾ, ಇಲ್ಲ, ನಾನ ನೋಡಕತ್ತಿದ್ದೆ. ಅಲ್ಲ, ಮನಿ ಬಂಗ್ಲೆ ತರ ಇತ್ತಲ್ಲ ಇದು.
ಅದು ಹೊರಗಿಂದ ಕಾಂಪೌಂಡ್ ಎತ್ತರ ಮಾಡೀವಿ. ಅಂದ್ರೆ ಈಗೇನಾಗುತ್ತಂದ್ರೆ, ಮತ್ತು ಯಾರನ್ನಾರ ಒಬ್ರು ಸುಮ್ಮನೆ ಒಬ್ರು ಇವ್ರನ್ನ ಇಟ್ಕೋಬೇಕು, ಯಾರನ್ನ ವಾಚ್ಮೆನ್ ಥರ. ಅದಕ್ಕೆ ಬ್ಯಾಡ ಅಂಥೇಳಿ ಕಾಂಪೌಂಡ್ನ ಎತ್ತರ ಮಾಡಿಬಿಟ್ರೆ ಯಾರ ಕಳ್ಳಗಿಲ್ದ್ರ ಬಂದ್ರು ಇನ್ ಕೇಸ್ ಒಳ ಬರಕ್ಕೆ ಆಗಬಾರ್ದು ಅಂಥೇಳಿ ಹಂಗೆ ಮಾಡೀವಷ್ಟೆ. ಹೊರಗಿಂದ ನೋಡೋರ್ಗೆ ಬಂಗ್ಲೆ ಅನ್ಸುತ್ತೆ, ಬಟ್ ಒಳಗಿರೋದೆಲ್ಲ ನಮ್ಮ ಮನ್ಯಾಗ ತೋಟನ ಜಾಸ್ತಿ ಇರೋದು. ಎಲ್ಲ ಮನೆಗೆ ಹಾಕೊಂಡ್ಬಿಟ್ಟಿನಿ ನಾನು. ಈಗ ನಮ್ಮ ಮನ್ಯಾಗಿರೋ ಲೈಟ್ ಏನೈತಲ್ಲ ಅದೆಲ್ಲ ಸೋಲಾರು. ಆಮೇಲೆ ನಾವು ಮಳೆ ನೀರು ಕೊಯ್ಲು ಮಾಡ್ಕೊಂಡಿವಿ. ಆಮೇಲೆ ನಾವು ಗ್ಯಾಸ್ ಯೂಸ್ ಮಾಡಲ್ಲ, ಗೋಬರ್ ಗ್ಯಾಸ್ ಯೂಸ್ ಮಾಡೋದು. ಹಂಗೆ ಎಲ್ಲ ನೈಸರ್ಗಿಕವಾಗಿ ಏನೇನು ಸಿಗುತ್ತಲ್ಲ ಅದನ್ನೆಲ್ಲ ಯೂಸ್ ಮಾಡ್ಕೊಂಡ ಈ ಮನೆ ಮಾಡಿರೋದು. ಎಲ್ಲ ನೀ ಕೊಟ್ಟಿರೋ ಥಾಟ್ಸಿಂದನೇ ಇದಾಗಿರೋದು. ನಂಗಿದು ನಿಮ್ಮೂರಂತ ಗೊತ್ತಿರಲಿಲ್ಲ, ಯಾಕಂದ್ರೆ ಇದು ನನ್ನ ತಾಯಿ ತವ್ರ ಮನೆ ಆ್ಯಕ್ಚುಲಿ.
ಹೌದನ? ಸರಿ, ಬಂದಿರು. ನಿಮ್ಮ ಮನೇನು ಭಾಳ ಚಂದ ಐತಿ. ನಿನ್ನಂಗನ ಏನಂತಾರೆ, ಕಾಮ್ ಆ್ಯಂಡ್ ಕಾಂಪೋಸ್ಡ್ ಅಂತಾರಲ್ಲ, ಹಂಗ ಭಾಳ ಇಷ್ಟ ಆತು. ಇಷ್ಟಿಷ್ಟು ದೊಡ್ಡ ದೊಡ್ಡ ಕಿಟಕಿ ಮಾಡಿರಲ್ಲ, ಹುಳ ಉಪ್ಪಡಿ ಬರಲ್ಲನ? ಆಮೇಲೆ ರಾತ್ರಿ ಸೊಳ್ಳಿ ಕಾಟ?
ಸುಳ್ಳೇನು ಹೇಳಲ್ಲ, ಯಾಕಂದ್ರೆ ನೋಡಿ ಇವಾಗ ಹಿಂದೆ ಒಂದು ಸ್ಮಾಲ್ ಪಾಂಡ್ ಥರ, ಅಂದ್ರೆ ಕೊಳದ ಥರ ಮಾಡೀವಿ. ಅದ್ರೊಳಗೆ ಕಮಲದ ಗಿಡ ಹಾಕಿವಿ. ನಿಂಗೆ ತೋರಿಸ್ತೀನಿ ನಾನು. ಅಲ್ಲಂತರೂ ಸೊಳ್ಳೆ ಬರ್ತಾವೆ, ಗೊತ್ತಲ್ಲ, ಹಿಂಗೆ ನಿಂತು ನೀರು ಅಂದ್ಮೇಲೆ ಸೊಳ್ಳೆ ಬಂದ ಬರ್ತಾವೆ. ಅದಕ್ಕೆ ಅದ್ರೊಳಗೆ ಏನು ಮಾಡೀವಿ, ಮೀನು ಹಾಕ್ಬಿಟ್ಟಿವಿ. ಇನ್ನು ಒಳಗೇನಾರ ಆ ಥರ ಆತಂದ್ರೆ ಇದು ಬರುತ್ತಲ್ಲ ಬೇನ್ ತಪ್ಪಲ, ಅದನ್ನು ಪುಡಿ ಮಾಡಿ ಹಾಕಿರ್ತೀವಿ. ಒಂದು ಸ್ವಲ್ಪ ಹೊಗೆ ಎಬ್ಬಿಸ್ಬಿಡ್ತೀವಿ, ಸಾಯಂಕಾಲ ಎಲ್ಲ ಹೊರಗೆ ಹೋಗ್ಬಿಡ್ತಾವೆ. ಅದಾದ್ಮೇಲೆ ಮೆಸ್ ಹಾಕ್ಸಿವಿ. ಮೆಸ್ ಹಾಕಿದ್ವಿ ಅಂದ್ರೆ ಒಳಗೆ ಯಾವುದು ಬರಲ್ಲ. ಆಲ್ಮೋಸ್ಟ್ ನಮ್ಮ ಮನೆ ಬಾಗ್ಲು ಓಪನ್ ಇರತ್ತ, ನಾವು ಕದನ ಹಾಕಲ್ಲ. ಎಲ್ಲ ನೇಚರ್, ಪ್ರಕೃತಿ ಏನು ಕೊಟ್ಟೈತ ಪ್ರಕೃತಿ ಮಡ್ಲೊಳಗೆ ಇರಬೇಕು ಅಂತ ಅನಿಸ್ತು. ಈ ಥರ ಮನೆ ಸಿಸ್ಟಮ್ ಮಾಡ್ಕೊಂಡಿವಿ. ಬಾ, ಇನ್ನು ಒಳಗೆ ಹೋಗೋಣ. ನಮ್ಮವ್ವ, ನಮ್ಮಪ್ಪ, ನಮ್ಮ ತಮ್ಮನ್ನು ಭೇಟಿ ಮಾಡಿಸ್ತೀನಿ, ಬಾ.
ಅಲ್ಲ, ನಾ ಹಳ್ಳಿಯೊಳಗ ಹುಟ್ಟಿ ಬೆಳೆದವ. ನನಗ ಇನ್ನ ಹಳ್ಳಿಯಾಗಿದ್ದು ಹಿಂಗ ಜೀವನ ಮಾಡಕ್ ಆಗ್ವಲ್ದು. ನೀನ್ ನಾನ್ ಹೇಳಿದ್ ನನ್ನ ಆಸೆ ನೀ ಕೇಳಿಸ್ಕೊಂಡು ನೀನು ಹಿಂಗೆಲ್ಲ ನಿನ್ ಲೈಫ್ನ ಅಳವಡ್ಸ್ಕೊಂಡ್ಬಿಟ್ಟಿ. ಆದ್ರೂ ಏನ ಹೇಳ, ನೀ ಗ್ರೇಟ್ ಆದಿ. ನಿನ್ ಮುಂದ್ ನಾನ್ ಡಮ್ಮಿ ಆದೆ ನೋಡು.
ಇರ್ಬೋದೇನೋ, ಆದ್ರೆ ನಾನು ನಿನ್ನನ್ನು ನಿಜವಾಗ್ಲೂ ಮನಸಾರೆ ಪ್ರೀತಿ ಮಾಡಿದ್ನಲ್ಲ. ನಿನ್ನ ಕನಸೆಲ್ಲ ನನ್ನ ಕನಸು ಅನ್ಕೊಂಡು ನಿನ್ನ ಕನಸನ್ನ ನಾನು ಜೀವ್ಸಕತ್ತೀನಿ ಅಷ್ಟ. ಬಾ, ಒಳಗೆ ಹೋಗೋಣ.
ಇನ್ನೂ ಒಳಗೇನೆ ನನಗೆ ಆಶ್ಚರ್ಯಕ್ಕಾದವು. ನಡಿ ನೋಡೋಣ.
ಬನ್ನಿ. Welcome mister Vinay, welcome.